I P L season ಹದಿನೆಂಟಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. RCB ಈ ಬಾರಿ ಚೊಚ್ಚಲ ಕಪ್ ಎತ್ತಿ ಹಿಡಿಯಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದೆ. ಈಗಾಗಲೇ ಉತ್ತಮ ತಂಡವನ್ನು ಕಟ್ಟುವ ನಿಟ್ಟಿನಲ್ಲಿ ಯಶಸ್ಸಿನ ಹಾದಿಯಲ್ಲಿ ಇರೋ RCB ಈ ಬಾರಿ ಬಲಿಷ್ಠ ತಂಡದೊಂದಿಗೆ IPL ಸೀಸನ್ ಹದಿನೆಂಟರಲ್ಲಿ ಚೊಚ್ಚಲ ಕಪ್ ಗೆಲ್ಲುವ ವಿಶ್ವಾಸದಲ್ಲಿ ಇದೆ. ಆದರೆ ಈ ಬಾರಿ RCB ಯಾರ ನಾಯಕತ್ವದಲ್ಲಿ IPL ಗೆ ಎಂಟ್ರಿ ಕೊಡಲಿದೆ ಅನ್ನೋ ಕುತೂಹಲ ಮಾತ್ರ ಹಾಗೆ ಉಳಿದಿದೆ. ಫ್ಯಾಬ್ ಡುಪ್ಲೆಸಿಯಿಂದ ಖಾಲಿಯಾಗಿರೋ ನಾಯಕನ ಪಟ್ಟಕ್ಕೆ ಯಾರು ಕೂರಲಿದ್ದಾರೆ ಅನ್ನೋದು ಎಲ್ಲ RCB ಅಭಿಮಾನಿಗಳಿಗೆ ಇರುವಂತಹ ಪ್ರಶ್ನೆ. ಸದ್ಯ ಈ ಪ್ರಶ್ನೆಗೆ ಯಾರೂ ಸಹ ಉತ್ತರ ನೀಡಿಲ್ಲ. ಇನ್ನು ಒಂದು ಕಡೆ ವಿರಾಟ್ ಕೊಹ್ಲಿಯೇ ಈ ಬಾರಿ ಕ್ಯಾಪ್ಟನ್ ಪಟ್ಟಕ್ಕೆ ಏರಲಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ರೆ, ಇತ್ತ ಯುವ ಆಟಗಾರ Rajat Patidar ಹೆಸರು ಕೂಡ ಓಡಾಡುತ್ತಿದೆ. ಈ ಇಬ್ಬರಲ್ಲಿ ಯಾರು ಈ ಬಾರಿ RCB ತಂಡದ ನಾಯಕರಾಗಲಿದ್ದಾರೆ ಅನ್ನೋದು ಎಲ್ಲರಿಗೂ ಇರೋ ಕುತೂಹಲ. ಹೀಗಿರುವಾಗ ಇದೀಗ RCB ಯ ಬ್ಯಾಟಿಂಗ್ ಆಧಾರ ಅಂತಾನೆ ಕರೆಸಿಕೊಳ್ಳುವ Rajat Patidar ಈ ವಿಚಾರವಾಗಿ ಮಾತನಾಡಿದ್ದು, ನಾಯಕನಾಗುವ ಆಸೆಯನ್ನು ಹೊರಹಾಕಿದ್ದಾರೆ. ಹೌದು, ಇತ್ತೀಚೆಗೆ ಮಾತನಾಡಿರೋ Rajat Patidar, IPL ಹರಾಜಿಗೂ ಮುನ್ನ ನನ್ನನ್ನು RCB ತನ್ನಲ್ಲಿಯೇ ಉಳಿಸಿಕೊಂಡಿದ್ದು ನನಗೆ ಆತ್ಮವಿಶ್ವಾಸ ಹೆಚ್ಚಾಗುವ ಹಾಗೆ ಮಾಡಿತ್ತು. ಖಂಡಿತವಾಗಿಯೂ RCB ಯಲ್ಲಿ ಆಡೋದಕ್ಕೆ ಪ್ರತಿಯೊಬ್ಬರೂ ಇಷ್ಟಪಡುತ್ತಾರೆ. ಆ ಅವಕಾಶ ನನಗೆ ಸಿಕ್ಕಿದ್ದು ನನಗೆ ಅದೃಷ್ಟ ತಂದುಕೊಟ್ಟ ಹಾಗೆ ಆಗಿದೆ. ಅದಕ್ಕಾಗಿ ನಾನು ಋಣಿಯಾಗಿದ್ದೇನೆ ಅನ್ನೋ ಮಾತುಗಳನ್ನ ಹೇಳಿದ್ದು, ಇನ್ನು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ RCB ನಾಯಕನ ವಿಚಾರವಾಗಿ ನಿಮ್ಮ ಹೆಸರು ಕೂಡ ಇದೆ ಅನ್ನೋ ಮಾತಿಗೆ RCB ತಂಡವನ್ನು ಮುನ್ನಡೆಸುವ ಜವಾಬ್ದಾರಿ ಸಿಕ್ಕರೆ ಖಂಡಿತವಾಗಿಯೂ ನಾನು ಅದನ್ನು ಸ್ವೀಕರಿಸುತ್ತೇನೆ. ಸವಾಲು ಸ್ವೀಕರಿಸಲು ನನಗೆ ತುಂಬಾನೇ ಇಷ್ಟ. ನಾನು ಖಂಡಿತವಾಗಿ RCB ತಂಡವನ್ನು ಮುನ್ನಡೆಸುವುದಕ್ಕೆ ಸಂತೋಷ ಪಡುತ್ತೇನೆ. ಆದರೆ ಈ ವಿಚಾರದಲ್ಲಿ ಫ್ರಾಂಚೈಸಿಗಳ ನಿರ್ಧಾರ ಅವಲಂಬಿತವಾಗಿರುತ್ತದೆ ಅನ್ನೋ ಮಾತನ್ನ ಪಟಿದಾರ್ ಹೇಳಿಕೊಂಡಿದ್ದಾರೆ. ಸದ್ಯ ಈ ವಿಚಾರವಾಗಿ RCB ಫ್ರಾಂಚೈಸಿಗಳು ಯಾವ ನಿರ್ಧಾರ ಮಾಡುತ್ತಾರೆ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಇನ್ನು Rajat Patidar ಈ ಬಾರಿ ದೇಸಿ ಟೂರ್ನಿಯಲ್ಲೂ ಉತ್ತಮ ಪ್ರದರ್ಶನ ತೋರಿದ್ದು, ಕೇವಲ ಬ್ಯಾಟರ್ ಆಗಿ ಮಾತ್ರವಲ್ಲದೆ ತಂಡದ ನಾಯಕನಾಗಿಯೂ ಕೂಡ ಮಧ್ಯಪ್ರದೇಶ್ ತಂಡವನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸಿದ್ರು. ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಹದಿನೇಳು ವರ್ಷಗಳ ನಂತರ ಮಧ್ಯಪ್ರದೇಶ್ ತಂಡವನ್ನು ಫೈನಲ್ಗೆ ತಮ್ಮ ನಾಯಕತ್ವದಲ್ಲಿ ಪ್ರವೇಶ ಮಾಡಿಸುವ ಮೂಲಕ ತಮ್ಮ ಕ್ಯಾಪ್ಟನ್ಸಿ ವಿಚಾರದಲ್ಲೂ ಸೈ ಎನಿಸಿಕೊಂಡಿದ್ದು, ಸದ್ಯ ರಜತ್ ಈ ಬಾರಿ RCB ತಂಡದ ಕ್ಯಾಪ್ಟನ್ ಆಗಲಿದ್ದಾರಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಬಾರಿಯ IPL ಸೀಸನ್ನಲ್ಲಿ RCB ತಂಡವನ್ನು ಯಾರು ಮುನ್ನಡೆಸಿದ್ರೆ ಕಪ್ ಗೆಲ್ಲುವ ಲಕ್ಷಣಗಳು ಕಾಣ್ತವೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.